ನಾವೇನು ನಮ್ಮ ಸಂಬಂಧ ಏನಿಲ್ಲ.
ಸರ್,
ಅಭಿವೃದ್ಧಿ ಕೆಲಸಗಳಾಗ್ತಿಲ್ಲ ಸರ್, ಬರೀ ಕುರ್ಚಿ ಕಿತ್ತಾಟದಲ್ಲೇ ಸರ್ಕಾರ ಕಾಲ ಕಳೀತಿದೆ ಅಂತ.
ಅವರು ಅಲ್ಲ, ಕಳೆದ 6-8 ತಿಂಗಳಿಂದ ಯಾವುದೇ ಅಭಿವೃದ್ಧಿ ಕಾರ್ಯದ ಕಡೆ ಗಮನ ಕೊಡ್ತಾ ಇಲ್ಲ.
ಉಮೇಶ್ ಸರ್ ಹಿಂದೆ.
ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಬಡಿದಾಟದಲ್ಲಿ ಅವರು ತಲ್ಲೀನರಾಗಿದ್ದಾರೆ. ಬಹುಶಃ ಇಡೀ ರಾಜ್ಯದ ಜನ ಇದನ್ನು ನೋಡಿ ಬೇಸತ್ತಿದ್ದಾರೆ, ಛೀಮಾರಿ ಆಗ್ತಾ ಇದ್ದಾರೆ. ಇಷ್ಟಾದರೂ ಸಹ ಅವ್ರು ಯಾವುದೇ ಸರಿಪಡಿಸ್ಕೊಳ್ಳದೆ ಅವ್ರದ್ದೇ ರೀತಿಯಲ್ಲಿ ಗೊಂದಲದಲ್ಲಿ ನಿರತರಾಗಿದ್ದಾರೆ. ಮುಂದೆ ಬರೋ ದಿವಸಗಳು ಜನ ತಕ್ಕ ಪಾಠವನ್ನು ಕಲಿಸ್ತಾರೆ.
ಸರ್, ಸರ್ಕಾರ ಪತನ ಆಗ್ಬೋದಾ? ಸರ್ಕಾರ ಏನಾದ್ರು ಪತನ ಆಗ್ಬೋದಾ?
ನನಗೇನು ಆ ಥರ ಅನಿಸೋಲ್ಲ. ಈಗ ಸದ್ಯಕ್ಕೆ ಏನೇನು ಬೆಳವಣಿಗೆ ಆಗಿದೆ ಕಾದು ನೋಡೋಣ ನಾವು ನೀವೆಲ್ಲ ಸೇರಿ.
ಸರ್, ಈಗ ಅಸೆಂಬ್ಲಿ ಬೇರೆ ಇದೆ.
ಅಂದರೆ ಸರ್, ಅಂದರೆ ಸದಾನಂದ ಗೌಡರು ಕೂಡ ಒಂದು ಹೇಳಿದ್ರು, ಸದಾನಂದ ಗೌಡರು ಕೂಡ ಹೇಳಿದರು, ಅಂದ್ರೆ ಸರ್ಕಾರ ಮಾಡ್ಬೋದು BJP ಕೂಡ ಅಂತೇಳಿ.
ನನಗೆ ಅದನ್ನು ಯಾವುದ್ರ ಬಗ್ಗೆ ಹೇಳಕ್ಕೆ ನನಗೆ ಇಷ್ಟಪಡೋದಿಲ್ಲ. ರಾಜಕಾರಣ ಅಂತೂ ಗೊಂದಲದಲ್ಲಿದೆ. ಯಾವುದೇ ಸಮಯದಲ್ಲಿ ಏನು ಬೇಕಾದ್ರೂ ಆಗ್ಬೋದು ಅನ್ನೋದು ವಾತಾವರಣ ಇದೆ. ಎಲ್ಲಕ್ಕೂ ಕಾದು ನೋಡೋಣ ಅಷ್ಟೆ.
ಸರ್, ಅಸೆಂಬ್ಲಿ ಬೇರೆ ಕರೆದಿದ್ದಾರೆ 8ನೇ ತಾರೀಕು ಅಸೆಂಬ್ಲಿ. ಈ ಒಂದು ಕಿತ್ತಾಟ ನಡುವೆ, ಜೊತೆಗೆ ಈ ಅಭಿವೃದ್ಧಿ ಆಗದಲ್ಲೇ ಇರೋಂಥ ನಡುವೆ.
ನಿರ್ಮಲಾನಂದ ಸ್ವಾಮೀಜಿ.
ಅಸೆಂಬ್ಲಿನಲ್ಲಿ ಬೆಳಗಾವಿನಲ್ಲಿ
ಹಾಂ ಸರ್, ಹಾಂ ಸರ್.
ಅಲ್ಲಿ ಸಹಜವಾಗಿ ನಡೆಯುವಂಥದ್ದು ನಡೆಯುತ್ತೆ. ಅಲ್ಲಿ ಅನೇಕ ವಿಷಯಗಳು ಚರ್ಚೆಗೆ ಬರುತ್ತೆ. ನಮ್ಮ ಎಲ್ಲ ಸದಸ್ಯರು ಪಾಲ್ಗೊಂಡು ಚರ್ಚೆಯಲ್ಲಿ ಪಾಲ್ಗೊಳ್ತಾರೆ.
ಅಲ್ಲ, ರೈತರ ಸಮಸ್ಯೆ ಇದೆ ಸರ್, ರೈತರು.
ಅನೇಕ, ಬರೀ ರೈತರಲ್ಲ, ಅನೇಕ ವಿಷಯಗಳು ಸಮಸ್ಯೆಗಳಿದ್ದಾವೆ. ಯಾವುದೇ ಸಮಸ್ಯೆಯನ್ನು ಬಗೆಹರಿಸ್ದೇನೆ ರಾಜಕೀಯ ಬಡಿದಾಟ ಗೊಂದಲದಲ್ಲೇ ನಿರತರಾಗಿದ್ದಾರೆ. ಬರೋ ದಿವಸಗಳು ಜನ ತಕ್ಕ ಪಾಠವನ್ನು Congress ಕಲಿಸ್ತಾರೆ ಅಂತ
ಸರ್, ನಿರ್ಮಲಾನಂದ ಸ್ವಾಮೀಜಿಗಳು ಸಹ
ನಿರ್ಮಲಾನಂದ ಸ್ವಾಮೀಜಿ ಅವರು DK Shivakumar CM ಆಗಬೇಕು ಅಂತ ಹೇಳಿದ್ದಾರೆ. ಪಕ್ಷಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ, ಅವ್ರು CM ಆಗಬೇಕು ಅಂತ ಹೇಳಿದ್ದಾರೆ.
ನಿರ್ಮಲಾನಂದ ಸ್ವಾಮಿಗಳ ಬಗ್ಗೆ ನಮ್ಮೆಲ್ಲರಿಗೂ ಗೌರವ ಇದೆ. ಅವ್ರೇನು ಹೇಳಿದ್ದಾರೆ ಅದರ ಬಗ್ಗೆ ನಾನು ಯಾವುದೇ ವಿರೋಧ ಮಾಡೋಕ್ಕೆ ವ್ಯಕ್ತಪಡಿಸೋಕೆ ಇಷ್ಟಪಡೋದಿಲ್ಲ.
DKShi post ಹಾಕಿದ್ದಾರಲ್ಲ, ಕೊಟ್ಟ ಮಾತಿನಂತೆ ನಡ್ಕೋಬೇಕು ಅಂತೇಳಿ.
ಅವರು ಸ್ವಾಭಾವಿಕವಾಗಿ ವಾಸ್ತವಿಕ ಸಂಗತಿಯನ್ನು ತಿಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಅದು ಅವ್ರಿಗೆ ಬಿಟ್ಟಂತ. ಧನ್ಯವಾದ.
ಸರ್ ಸರ್ ಸರ್, ಈ ಹಿಂದೆ ಕೂಡ ಅಸೆಂಬ್ಲಿಯಲ್ಲಿ ನೀವೇ ಹೇಳಿದ್ರಿ ಸರ್, DKಶಿ ಅವರು ಮಾತು ಹೇಳಿದ್ರೆ, ನೀವು ಅಲ್ಲಿದ್ದರೆ Congress ನಲ್ಲಿದ್ದರೆ ಕೂಡ ನೀವು CM ಆಗಲ್ಲ ಅಂತ ಹೇಳಿದ್ರಿ ನೀವೇ.
ಯಾವತ್ತೂ CM.
ಆ ರೀಲ್ಸಲ್ಲಿ ಅದೇ ಓಡ್ತಾ ಇದೆ.